ನೀವು ಹೇಳಿದ ಹಾಗೆ ಪೋಲಿಂಗ್ ಜಾಸ್ತಿ ಆಗತ್ತೆ ಅಂತ ಹೇಳಿ, ಯಾಕಂದರೆ ಬೆಂಗಳೂರಿನಲ್ಲಿ ನಾವು ಯಾವುದೇ ವೋಟ್ ತಗೊಂಡ್ರೂ ಕೂಡ ವಿದ್ಯಾವಂತರು ಜಾಸ್ತಿ ಅಂತ ಹೇಳ್ತೀವಿ, ಆದರೆ ವಿದ್ಯಾವಂತರೇ ವೋಟ್ ಹಾಕಕ್ಕೆ ಬರಲ್ಲ. ಈ ನಿಟ್ಟಿನಲ್ಲಿ ಏನು ಮಾಡಬೇಕು ಅಂದ್ಕೊಂಡಿದ್ರೆ ಅಂದರೆ ಹೆಚ್ಚಿನ ಜನ ವೋಟ್ ಹಾಕಕ್ಕೆ ಬರಬೇಕು ಹೊರಗಡೆ.
ಖಂಡಿತವಾಗಲೂ ಕೂಡ ಈಗ ಆಲ್ರೆಡಿ ಅದಕ್ಕೆ ಒಂದು ಅವೇರ್ನೆಸ್ ಕ್ಯಾಂಪ್ಸನ್ನು ಮಾಡ್ತಾ ಇದ್ದೀವಿ. ನಾವು ಕೂಡ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಜನಗಳನ್ನು ಸಂಪರ್ಕಿಸಿ ನೀವು ಮತದಾನ ಒಂದು ಮಾಡಲೇಬೇಕು, ಇದು ನಿಮ್ಮ ಹಕ್ಕು, ನೀವು ಬಂದು ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ. ಇದ್ರ ಜೊತೆಗೆ ಏನಾಗಿದೆ, ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಇರೋದ್ರಿಂದ, ಶನಿವಾರ ರಜಾ ಇರೋದ್ರಿಂದ, ಲಾಂಗ್ ವೀಕೆಂಡ್ ಇರೋದ್ರಿಂದ ಜನ ಹೊರಗಡೆ ಹೋಗ್ದಿರೋ ಹಂಗೆ ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ವಿ, ನೀವು ವೋಟಿಂಗ್ ಹಾಕ್ಬಿಟ್ಟು ಹೊರಗಡೆ ಹೋಗಿ ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡ್ತೇವೆ. ಬಟ್ ನನಗೆಲ್ಲೋ ಒಂದು ಕಡೆ ಈ ಸತಿ ಜನರು ಬಹಳ ಉತ್ಸಾಹಕರಾಗಿದ್ದಾರೆ. ನರೇಂದ್ರ ಮೋದಿ ಅವ್ರಿಗೆ ಓಟ್ ಹಾಕಲೇಬೇಕು, ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕಲೇಬೇಕು, ನಮ್ಮ ಸೆಂಟ್ರಲ್ ಅಭ್ಯರ್ಥಿ ಎಲ್ಲ, ಇಡೀ ಬೆಂಗಳೂರಿನ ಎಲ್ಲ, ಕರ್ನಾಟಕದ ಎಲ್ಲ ಅಭ್ಯರ್ಥಿಗಳು ಕೂಡ ನಾವು ಓಟ್ ಹಾಕಿಸಿ ಮತ್ತೆ ನರೇಂದ್ರ ಮೋದಿಯನ್ನು ಈ ದೇಶದ ಪ್ರಧಾನಮಂತ್ರಿಯಾಗಿ ನೋಡಬೇಕು ಅನ್ನೋ ಆಸೆ ಕೂಡ ಅವ್ರಿಗಿದೆ.
ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಇಲ್ಲಿಯವರೆಗೂ ಕಾನ್ಸ್ಟೆಂಟ್ ಆದಂತಹ ಒಬ್ಬ ಅಭ್ಯರ್ಥಿ ಇಲ್ಲ. ಪ್ರತಿ ಬಾರಿಯೂ ಕೂಡ ಇಲೆಕ್ಷನ್ ಬಂದಾಗ ಒಂದೊಂದು ಅಭ್ಯರ್ಥಿನ ಚೇಂಜ್ ಮಾಡ್ತಾ ಇರ್ತಾರೆ. ಇದು ನಿಮಗೆ ಲಾಭ?
ಅಲ್ಲ, ಈಗ ಒಂದೇನಾಗಿದೆ ಅಂತ ಹೇಳಿದ್ರೆ, when it comes to parliamentary election, Bangalore central B J ಪಿಯ ಭದ್ರಕೋಟೆ.
ಹ್ಞೂ ಹ್ಞೂ
ಇದ್ರ ಜೊತೆಗೆ ನಾನು ಕೂಡ ಕಳೆದ ಹದಿನೈದು ವರ್ಷಗಳಿಂದ ಜನರಿಗೆ ಸಿಕ್ಕುವಂಥ ಎಂ ಪಿ, ಜನರು ನನ್ನ ಮೇಲೆ ವಿಶ್ವಾಸವನ್ನು ಕೂಡ ಇಟ್ಟಿದ್ದಾರೆ. ಕಾಂಗ್ರೆಸ್ ಅವರು ಕೂಡ ಗೊತ್ತು ಇದು ಈ ಕ್ಷೇತ್ರದಲ್ಲಿ ಗೆಲ್ಲೋದಿಲ್ಲ ಕಾಂಗ್ರೆಸ್ ಅಭ್ಯರ್ಥಿಗಳು ಅಂತ. ಅವರು ಅವರ ಮಂತ್ರಿಗಳನ್ನ ಬೇಳಾಡಿದ್ರು, ಬನ್ನಿ ನಿಂತ್ಕೊಳ್ಳಿ ಅಂತೇಳಿ. ಅವರು ಯಾರೂ ಕೂಡ ನಿಂತ್ಕೊಳ್ಳೋಕ್ಕೆ ತಯಾರಿರಲಿಲ್ಲ. ಇವತ್ತು ಒಬ್ಬ ಮನ್ಸೂರ್ ಅಲಿ ಖಾನ್ ಅಂತ ಹೇಳಿ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಬಂದು ಇವತ್ತು ಎಲೆಕ್ಷನ್ ನಿಲ್ಲಿಸಿದ್ದಾರೆ.
ಈಗ B J P J D S ಈ ಸಲ ಮೈತ್ರಿ ಮಾಡ್ಕೊಂಡಿದ್ದೀರಿ. ಇಷ್ಟು ಬಾರಿ ನೀವು ಬಿ ಜೆ ಪಿಯಲ್ಲೇ ಇದು ಮಾಡ್ತಾಯಿದ್ರಿ, ಈ ಸಲ ಇನ್ನೊಂದು ಬಲ ನಿಮ್ಗೆ ಸಿಕ್ದಂಗೆ ಆಯ್ತಾ ಜೆ ಡಿ ಎಸ್ ಮೂಲಕ? ಇದು ನಿಮಗೆ ಯಾವ ರೀತಿ ಪರಿಣಾಮಕಾರಿಯಾಗಿರುತ್ತೆ ಈ ಬಾರಿ ಚುನಾವಣೆ?
ಖಂಡಿತವಾಗಲೂ ಕೂಡ J D S B J P alliance ಆಗಿರುವಂಥದ್ದು ನಮ್ಮ ಕಾರ್ಯಕರ್ತರು, ಜನತಾದಳದ ಕಾರ್ಯಕರ್ತರು ಇಬ್ಬರೂ ಕೂಡ ಇದನ್ನು ಸ್ವಾಗತ ಮಾಡಿದ್ದಾರೆ.
ಹ್ಞೂ ಹ್ಞೂ
ಜನರು ಒಂದು ಮಾತು ಏನು ಹೇಳ್ತಾರೆ ಅಂದರೆ, ನಾವು ಓಟ್ ಕೇಳೋಕೆ ಹೋದಾಗ ಮನೆ ಮನೆಗೆ ಸಂಪರ್ಕ, ಈ ಕೆಲಸವನ್ನು ತಾವು ಅಸೆಂಬ್ಲಿ ಟೈಮಲ್ಲೇ ಮಾಡಬೇಕಿತ್ತು, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬರ್ತಿರ್ಲಿಲ್ಲ ಅಧಿಕಾರಕ್ಕೆ, ಇವರು ಸುಳ್ಳು ಭರವಸೆಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಿದ್ದಾರೆ ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ.
ಹ್ಞೂ.